ಅಮಿತಾಭ್ ಬಚ್ಚನ್ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ, ಅವ್ರು ಎಂಥವ್ರು ಅಂತ ಹೇಳಿದ್ರೆ, ಫೋಟೋಗ್ರಾಫರ್ ಅಂದರೆ ಭಾಳ ಪ್ರಾಣ ಅವ್ರಿಗೆ. ಪ್ಯಾಕಪ್ ಆದಮೇಲೆ ಅವ್ರು ಹೋಗ್ತಾರಲ್ಲ ವಾಪಸ್ ಮನೆಗೆ, ಹೋಗ್ಬೇಕಾರೆ ಬಾಯ್ ಬ್ರದರ್ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಕಟ್ ಅಂದ ತಕ್ಷಣ ಯಾರ ಮುಖನೂ ನೋಡೋದಿಲ್ಲ ಅವ್ರು, ಡೈರೆಕ್ಟ್ರ್ ಮುಖ ನೋಡೋದಿಲ್ಲ, ಯಾರನ್ನೂ ನೋಡೋದಿಲ್ಲ, ಕ್ಯಾಮ್ರಾಮನ್ ಮುಖ ನೋಡ್ತಾರೆ. ಇನ್ನು ಅಮಿತಾಭ್ ಬಚ್ಚನ್ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ, ಅವ್ರು ಎಂಥವ್ರು ಅಂತ ಹೇಳಿದ್ರೆ, ಫೋಟೋಗ್ರಾಫರ್ ಅಂದರೆ ಭಾಳ ಪ್ರಾಣ ಅವ್ರಿಗೆ. ಫಸ್ಟ್ ಟೈಮು ಸೆಟ್ಟಿಗೆ ಬಂದ ತಕ್ಷಣ ಫೋಟೋಗ್ರಾಫರ್ನ ಹುಡುಕಿ ಹಾಯ್ ಅಂತ ಹೇಳ್ಬಿಡ್ತಾರೆ. ಪ್ಯಾಕಪ್ ಆದಮೇಲೆ ಅವ್ರು ಹೋಗ್ತಾರಲ್ಲ ವಾಪಸ್ ಮನೆಗೆ, ಹೋಗ್ಬೇಕಾರೆ ಬಾಯ್ ಬ್ರದರ್ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಷ್ಟು ಪ್ರೀತಿ ಅವ್ರ ಮೇಲೆ. ಆಮೇಲೆ ಶಾರ್ಟು ಅಷ್ಟೇ, ಶಾರ್ಟು ತೆಗೆದಾದ ತಕ್ಷಣ ಕಟ್ ಅಂದ ತಕ್ಷಣ ಯಾರ ಮುಖನೂ ನೋಡೋದಿಲ್ಲ ಅವ್ರು, ಡೈರೆಕ್ಟ್ರ್ ಮುಖ ನೋಡೋದಿಲ್ಲ, ಯಾರನ್ನೂ ನೋಡೋದಿಲ್ಲ, ಕ್ಯಾಮ್ರಾಮನ್ ಮುಖ ನೋಡ್ತಾರೆ. ಅವ್ನ ಮುಖದಲ್ಲಿ ಏನಾದ್ರು ಒಂಚೂರು ಚೇಂಜ್ ಅವ್ರು ಇತ್ತಂದರೆ ಬ್ಯೂಟಿಫುಲ್ ಶಾರ್ಟ್ ಲೇಕಿನ್ ಒನ್ ಮೋರ್ ಅಂತ ಹೇಳೋರು. ಅಂದರೆ ಅವನ ರಿಯಾಕ್ಷನ್ ಅವನೇ ಫಸ್ಟ್ ಆಡಿಯನ್ಸ್.
ಹೌದು ಹೌದು, ಹೆಂಗ್ ಕಾಣಿಸ್ತಿದೆ ಫ್ರೇಮ್ ಅಲ್ಲಿ ಅಂತ ಹೇಳಿ.
ಅವನು ಥರ ಮಾಡ್ಕೊಂಡಾದ್ಮೇಲೆ ಬೇಡ ಇನ್ನೊಂದು ಶಾರ್ಟ್ ತೆಗೆಯೋಣ ಅನ್ನೋ ಥರದಲ್ಲಿ ಮಾತಾಡೋದು, ಫೋಟೋಗ್ರಾಫರ್ನ ಇಷ್ಟಪಡೋದು ರೀತಿಲಿ ಅವರು ನಾನು ನೋಡ್ದಂಗೆ.
ಅಂದ್ರೆ ಫಸ್ಟ್ ಕ್ಯಾಮ್ರಾಮನ್, ಅಂದ್ರೆ ಕ್ಯಾಮ್ರಾಮನ್ ಏನ್ ಜಡ್ಜ್ಮೆಂಟ್ ಸಿಗುತ್ತೆ ಅದೇ ಫೈನಲ್ ಅಂತ.